Hello friends, good morning, welcome back to my channel JVSC vlogs. ಇವತ್ತು ಶುಕ್ರವಾರ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ನೋಡಿ, ಈಗೆಲ್ಲ ಫ್ರೆಶ್ ಅಪ್ ಆಗಿ ಬಾಗಿಲಿಗೆ ಕಸ ಹೊಡೆದು ರಂಗೋಲಿ ಹಾಕಿ ಬಂದೆ. ಗೇಟ್ ಆಚೆ ಕಡೆನೂ ರಂಗೋಲಿ ಹಾಕಿದೆ. ಇವತ್ತು ಶುಕ್ರವಾರ ಅಲ್ಲ, ನಾನು ಎಲ್ಲ ಕಡೆ ಕಮಲದ ಹೂವನ್ನೇ ಹಾಕ್ತೀನಿ. ಬಾಗಿಲಿಗೆ ಕೂಡ ಕಮಲದ ಹೂವು ಹಾಕಿ ಬಂದೆ. ಮತ್ತು ಹೊಚ್ಚಲಿಗೆ ಮತ್ತು ತುಳಸಿ ಕಟ್ಟೆ ಮುಂದೆ ನಾನು ಕಮಲದ ಹೂವನ್ನು ಬಿಡಿಸಿ ಬಂದೆ. ಹಾಗೆ ಒಳಗೆ ಬಂದು ಮತ್ತು ಇಲ್ಲಿ ಸ್ವಲ್ಪ ಕೆಲಸ ಇತ್ತು, ಮುಸುರಿ ಎಲ್ಲ ಹಾಕಿ ಬಂದು. ಈಗ ನೋಡ್ರಿ ಎಷ್ಟೊಂದು ಪಾತ್ರೆ ಅದಾವು, ತೋರಿಸ್ತೇನೆ ನಾನೀಗ ನಿಮಗೆ. ಅಷ್ಟನ್ನು ಹೊಂದಿಸ್ಕೋಬೇಕು, ಮೊದಲು ಹೊಂದಿಸ್ಕೊಂಡು. ಹಾಗೆ ನೀರು ಕುಡ್ದಿಲ್ಲ, ಒಂದು ಲೋಟ ನೀರು ಕುಡಿಬೇಕು. ಈಗ ಆರಾಮಾಗಿ ಒಂದು 10 ನಿಮಿಷ ಕುತ್ಕೊಂಡು ಕೆಲವೊಂದಷ್ಟು ಸಣ್ಣ ಪುಟ್ಟ ಕೆಲಸ ಎದ್ದ ತಕ್ಷಣ ಎಲ್ಲ ಮಾಡಿಕೊಂಡೆ ನೀರು ಕುಡಿಬೇಕು. ಆರಾಮಾಗಿ ಕುತ್ಕೊಂಡು ಒಂದು ಲೋಟ ನೀರು ಕುಡಿತೀನಿ. ಆಮೇಲೆ ಅದಾದಮೇಲೆ ತಿಂಡಿ ಮಾಡಬೇಕು. ತಿಂಡಿ ಏನಂದರೆ ದೋಸೆಗೆ ಹಾಕಿದ್ದೀನಿ. ದೋಸೆ ಅಂದರೆ bun dosa ಮಾಡೋಣ ಅಂತ ಇವತ್ತು. ಒಂದು ತಿಳು ಸಾಂಬಾರು ಮಾಡ್ತೀನಿ. ತಿಳು ಅಂದರೆ ತೀರಾ ತೆಳ್ಳಗಲ್ಲ, ಒಂಥರ ಮಂದಗಿರ್ತೈತೆ, ಆ ಥರ ಒಂದು ಸಾಂಬಾರು ಮಾಡ್ತೀನಿ. ಕೊಬ್ಬರಿ ಚಟ್ನಿ ಮತ್ತು bun dosa. ಇವತ್ತಷ್ಟೇ ತಿಂಡಿ. ಮಧ್ಯಾಹ್ನ ಒಂಚೂರು ಅನ್ನ ಸಾಂಬಾರು ಮಾಡ್ತೀನಿ, ಸಾಯಂಕಾಲ ಚಪಾತಿ ಮಾಡೋದಂತ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ರುಟೀನ್ ಹೇಗಿರುತ್ತೆ ಅಂತ ನೋಡೋಣ. ಇವತ್ತು ಶುಕ್ರವಾರ ಅಲ್ಲ, ಸ್ನಾನ ಪೂಜೆಯಲ್ಲಿ ಟಿಫನ್ ತಿನ್ನೋಂಗಿಲ್ಲ. ನೀರು ಕುಡಿತೀನಿ ಫಸ್ಟ್. ಒಂದು ವಿಡಿಯೋ ಅಪ್ಲೋಡಿಗೆ ಹಾಕೋದೈತಿ, ಹಾಕಿ ನೀರು ಕುಡಿದು ಹಾಗೆ ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಓಕೆ ನೋಡ್ರಿ, ಇವಾಗ ನೀರು ಕುಡಿದು ಹಾಗೆ ಒಂದಷ್ಟು ಕಾಳುಗಳನ್ನು ನೆನೆ ಹಾಕಿದ್ದೆ. ಬಾದಾಮಿ ಮತ್ತು ಕಡಲೆಕಾಳು, ಶೇಂಗಾ ಬೀಜ ಅಂತ ಸ್ವಲ್ಪ ಸ್ವಲ್ಪ ನೆನೆ ಹಾಕ್ಕೊಂಡಿರ್ತೀನಿ. ಆ ಕಾಳುಗಳನ್ನು ತಿಂದು ನೀರು ಒಂದು ಲೋಟ ನೀರು ಕುಡಿದು ಫಸ್ಟು, ಆಮೇಲೆ ಅವನ್ನ ತಿಂದು ಹಾಗೆ ವಿಡಿಯೋನ ಅಪ್ಲೋಡಿಗೆ ಹಾಕಿ ಈಗ ನಾನು ಪಾತ್ರೆನ ಜೋಡಿಸ್ಕೊಳ್ತಾ ಇದ್ದೀನಿ. ಭಾಳ ಪಾತ್ರೆ ಇದ್ದವು. ನಿನ್ನೆ ಸಾಯಂಕಾಲ ನಾನು ಸ್ವಲ್ಪ ತೊಳೆದಿರಲಿಲ್ಲ, ರಾತ್ರಿನೇ ಒಂದೇ ಸಲಿಗೆ ಅಷ್ಟೂ ತೊಳೆದಿದ್ದಕ್ಕೆ ಎಷ್ಟೊಂದು ಪಾತ್ರೆ ಆಗಿದ್ವು. ಆ ಸ್ಟ್ಯಾಂಡ್ನಾಗಿರೋದಕ್ಕಿಂತ ಅಷ್ಟು ಸಿಂಕಲ್ಲಿದ್ದವು ಅಂತಲೇ ಹೇಳ್ಬೋದು, ಅಷ್ಟು ಪಾತ್ರೆ ಆಗಿದ್ವು. ಹಾಗಾಗಿ ಬೆಳಗ್ಗೆ ಅಷ್ಟೂ ಹೊಂದಿಸ್ಕೊಳ್ತಾ ಇದ್ದೀನಿ. ಇದನ್ನು ಬೆಳಗ್ಗೆ ಹೊಂದಿಸ್ಕೊಳ್ಳೋದೇ ಒಂದು ಕೆಲಸ ಆಗಿಬಿಡ್ತೈತಿ.
ಹಾಗಾಗಿ ಮತ್ತೀಗ ಪಲ್ಯ ಮಾಡೋಕ್ಕೆ ಏನು ಬೇಕು, ಸಾರು ಮಾಡೋಕ್ಕೆ ಯಾವ ಪಾತ್ರೆ ಬೇಕು ಅದನ್ನು ಕೂಡ ಆವಾಗಲೇ ಎತ್ತಿಟ್ಕೊಂಡ್ಬಿಡ್ತೀನಿ. ಮತ್ತು ಹೆಚ್ಚೋದಕ್ಕೆ ಪ್ಲೇಟು ಕೂಡ ಆವಾಗ ಎತ್ತಿಟ್ಕೊಂಡ್ಬಿಡ್ತೀನಿ. ಎಲ್ಲದನ್ನು ಹೊಂದಿಸ್ಕೊಳ್ಳೋ ಜೊತೆಗೆ ಅಷ್ಟು ಹೊಂದಿಸಿ ಮತ್ತೆ ತಕ್ಕೊಳಕ್ಕೆ ಹೋಗಲ್ಲ. ಹೆಚ್ಕೊಳ್ಳೋದಕ್ಕೆಲ್ಲ ಏನೇನು ಬೇಕಾಕತಿ ಅದನ್ನೆಲ್ಲ ಪ್ಲೇಟು, ದಬ್ರಿ ಮತ್ತೇನು ಬೇಕು ಅದನ್ನು ನಾನು ತೆಗೆದಿಟ್ಕೊಂಡು ಇನ್ನು ಉಳ್ದವನ್ನೆಲ್ಲ ನಾನು ಹೊಂದಿಸ್ಕೊತೀನಿ. ಇವತ್ತು ಶುಕ್ರವಾರ ಅಲ್ಲ, ಸ್ನಾನ ಇಲ್ಲದೆ, ಸ್ನಾನ ಪೂಜೆ ಇಲ್ಲದೆ ನಾನು ತಿಂಡಿ ತಿನ್ನಂಗಿಲ್ಲ. ಶುಕ್ರವಾರ ಮತ್ತು ಮಂಗಳವಾರ, ಸಾರಿ ಸೋಮವಾರ 2 ದಿವಸ ಕಂಪಲ್ಸರಿ. ಹಾಗಾಗಿ ಇವತ್ತು ತಿಂಡಿ ಬನ್ ದೋಸೆ ಅಂತ ಹೇಳಿದ್ನಲ್ಲ, ಚಟ್ನಿ, ಒಂದು ಸಾಂಬಾರು, ಒಂದು ದೋಸೆ ಅಷ್ಟೇ ಮಾಡೋದು. ಹಾಗಾಗಿ ಸ್ವಲ್ಪ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಮುಗಿಸ್ಕೊಂಡೆ. ಹಾಗೆ ನೀವಿಲ್ಲಿ ನೋಡ್ಬೋದು ದೋಸೆ ಹಿಟ್ಟನ್ನು ಹಾಗೆ ನಾನು ಮಾಡಿ ಮುಚ್ಚಿಟ್ಟಿದ್ದೆ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಅದಕ್ಕೀಗ ಒಂಚೂರು ಚೂರು ಸೋಡಾ ಪುಡಿ ಹಾಕ್ತೀನಿ, ತಿನ್ನೋ ಸೋಡಾ ಪುಡಿ, ಹಾಗೆ ಉಪ್ಪು, ಸ್ವಲ್ಪ ನೀರನ್ನು ಹಾಕಿ ಗಟ್ಟಿ ಆಗಿಬಿಟ್ಟಿತ್ತದು. ಹಾಗಾಗಿ ಅದಕ್ಕೆ ಈಗ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ತೀನಿ. ಮೈದಾ ಹಿಟ್ಟು ತಿನ್ನಲೇಬಾರದು ಹಂಗೆ ನೋಡಿದರೆ, ನಾನು ಹಾಕಲ್ಲ ಯಾವಾಗಲೂ. ಅದು ಏನಾಗಿತ್ತು ಅಂದರೆ ಸ್ವಲ್ಪ ನಾನು ರುಬ್ಬಿದ್ದು ತರಿ ತರಿಯಾಗಿತ್ತು, ಒಂಥರ ಇಡ್ಲಿ ಹಾಕ್ತಾರೆ, ಇಡ್ಲಿಗೆ ಮಾಡ್ತೀವಿ ರುಬ್ತೀವಲ್ಲ ಆ ಥರ ಆಗಿಬಿಟ್ಟಿತ್ತು. ಹಾಗಾಗಿ ಒಂಚೂರು ಮೈದಾ ಹಿಟ್ಟು ಹಾಕಿದ್ದೆ. ನಾನು ಯಾವಾಗೂ ಹಾಕೋದಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಮೈದಾ ಹಿಟ್ಟನ್ನು ಹಾಕಿದ್ದು. ಸ್ವಲ್ಪ ಗರಿ ಗರಿಯಾಗಿ ಬರ್ತವು, ಸ್ವಲ್ಪ ಮಿದುವು ಆಗ್ತವು, ಹಾಗಾಗಿ ಮೈದಾ ಹಿಟ್ಟು ಹಾಕಿದ್ದೆ. ಅದೇ ಹೇಳಿದ್ದೆಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಬಿದ್ದಕ್ಕೇನೆ ಅದು ಒಂದು ಇಬ್ಬಿ ತರಿ ತರಿ ಆಯ್ತು, ಇನ್ನೊಂದು ಇಬ್ಬಿ ಮಾತ್ರ ನುಣ್ಣಗೇನೆ ಆಯಿತು. ಹಾಗಾಗಿ ಮತ್ತೆ ನಾನು ಸ್ವಲ್ಪ ಮೈದಾ ಹಿಟ್ಟು ಇರಲಿ ಅಂತ ಹೇಳಿ ಹಾಕಿದೆ. ಆ್ಯಕ್ಚುಲಿ ಹಾಕಲೇಬಾರ್ದು ಮೈದಾ ಹಿಟ್ಟನ್ನು, ನಾನು ಯಾವಾಗಲೂ ಹಾಕಲ್ಲ, ಫಸ್ಟ್ ಟೈಮ್ ಹಾಕಿದ್ದು. ದೋಸೆ ಮಾತ್ರ ತುಂಬ ಚೆನ್ನಾಗಿ ಬಂದಿದ್ದು ಬನ್ ದೋಸೆ. ಓಕೆ, ಈಗ ಹಿಟ್ಟು ಕೂಡ ರೆಡಿ ಆಯಿತು. ಕೊಬ್ಬರಿ ಚಟ್ನಿ ಮಾಡೋಣ ಅಂಥೇಳಿ ಸಿಂಪಲ್ಲಾಗಿ ಹೋಟೆಲ್ ಸ್ಟೈಲ್ ಕೊಬ್ಬರಿ ಚಟ್ನಿ ಅಂದರೆ ಕಾಯಿ ತುರಿ, ಪುಟಾಣಿ, ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಉಪ್ಪು, ಬೆಲ್ಲ ಇಷ್ಟನ್ನು ಹಾಕಿ ನಾನು ರುಬ್ತೀನಿ. ಹಾಗೆ ಒಂದು ಸಿಂಪಲಾಗಿ ಒಂದು ಒಗ್ಗರಣೆ ಕೊಡ್ತೀನಿ. ಸಾಸಿವೆ, ಜೀರಿಗೆ, ಕರಿಬೇವು, ಒಂಚೂರು ಹಿಂಗೆ ಹಾಕ್ತೀನಿ. ಎಷ್ಟು ಚೆನ್ನಾಗಿ ಆಗ್ತತಿ ಅಂದರೆ, ಅವಾಗೆಲ್ಲ ಬೆಳ್ಳುಳ್ಳಿ, ಹಸಿ ಶುಂಠಿ, ಪುದೀನ, ಅದು ಇದು ಅಂತ ಏನೇನೋ ಜೀರಿಗೆ ಎಲ್ಲ ಹಾಕ್ತಿದ್ವಿ. ಈಗ ಅದೆಲ್ಲ ಹಾಕೋದಿಲ್ಲ. ಅದು ಟೊಮೊಟೊಕಾಯಿ ಚಟ್ನಿಗೆ ಆದರೆ ಬೆಳ್ಳುಳ್ಳಿ ಮತ್ತು ಜೀರಿಗೆನೆಲ್ಲ ನಾನು ಹಾಕಿರ್ತೀನಿ. ಹಾಗೆ ನೋಡಿರಿ, ಒಂದು ಸಾರಿನ ಸೌಟಲ್ಲಿ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ ಚಟ್ನಿಗೆ. ಫೈನಲ್ ಚಟ್ನಿಗೆ ಒಗ್ಗರಣೆ ಇಲ್ಲ ಅಂದರೆ ಚೆನ್ನಾಗಿ ಆಗೋದಿಲ್ಲ ಅದು. ಸಾರಿನ ಚೌಟಲ್ಲೇ ಹಾಕ್ಬಿಡ್ತೀನಿ, ಅದು ಸ್ವಲ್ಪ ದೊಡ್ಡದಿರ್ತೈತೆ, ಆ ಒಗ್ಗರಣೆ ಹಾಕಕ್ಕೆ ಅಷ್ಟು ಸಾಕಾಕೈತಿ. ಹಾಗಾಗಿ ನೋಡಿರಿ, ಆಚಿ ಇಂಗನ್ನು ನಾನು ಬಳಸ್ತಾ ಇದ್ದೀನಿ.
ಈಗ ಎಣ್ಣೆ ಕಾದಿದೆ. ಸಾಸಿವೆ ಜೀರಿಗೆ, ಸಾಸಿವೆ ಜೀರಿಗೆನ ಸ್ವಲ್ಪ ಜಾಸ್ತಿ ಹಾಕಬೇಕು. ಹಾಕಿ ಒಂದು ಸ್ವಲ್ಪ ಕೊಬ್ಬರಿ ಅಲ್ಲ, ಕರಿಬೇವನ್ನ ಹಾಕಿ ಅದಕ್ಕೆ ಒಂಚೂರು ಇಂಗನ್ನು ಹಾಕಿ ಒಗ್ಗರಣೆನ ಹಾಕಿದ್ರೆ ತುಂಬ ಚೆನ್ನಾಗಾಗತ್ತೆ, ತುಂಬ ಟೇಸ್ಟ್ ಆಗುತ್ತೆ. ಹಾಗಾಗಿ ಈ ರೀತಿನೇ ನಾನೀಗ ಮಾಡೋದು. ಚಟ್ನಿ ಮೊದಲೇ ನಾನು ರುಬ್ಬಿಟ್ಕೊಂಡಿದ್ದೆ ನೋಡಿ. ಇದು ಚಟ್ನಿ ಈಗ ಬಿಸಿ ಬಿಸಿ ಚಟ್ನಿ ಒಗ್ಗರಣೆನ ಚಟ್ನಿಗೆ ಹಾಕ್ತೀವಲ್ಲ, ಅದು ಭಾಳ ಹೊತ್ತು ತಡೆಯೋದೇ ಇಲ್ಲ. 12:30 ಅಂದ ತಕ್ಷಣ ಅದು ಚಟ್ನಿ ಹಾಳಾಗಕ್ಕೆ ಶುರುವಾಗ್ತೈತಿ. ಹಾಗಾಗಿ ಸ್ವಲ್ಪ ಹಾಕಬೇಕು ಅಷ್ಟೇ, ಸ್ವಲ್ಪ ತಣ್ಣಗೆ ಮಾಡಿ ಹಾಕಬೇಕು. ನಾನು ಬಿಸಿದೇ ಹಾಕಿಬಿಟ್ಟೆ. ಹಾಗೆ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಒಂದು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಬನ್ ದೋಸೆ ಜೊತೆಗೆ ಚಮಚದಿಂದ ಆ ಒಂದು ಸಾಂಬಾರನ್ನ ತಿನ್ನೋಕ್ಕೆ ತುಂಬ ಟೇಸ್ಟಿ ಆಗುತ್ತೆ. ನೀವು ನೋಡ್ಬೋದು, ಹೋಟ್ಲಲ್ಲೆಲ್ಲ ಕೊಟ್ಟಿರ್ತಾರಲ್ಲ ಆ ಥರ. ಏನಿಲ್ಲ, ಈರುಳ್ಳಿ, ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು ಆಲೂಗಡ್ಡಿನ ಸಣ್ಣದಾಗಿ ಹೆಚ್ಚಿ, ವಟಾಣಿ ಕಾಳಿದ್ರೆ ಹಸಿ ವಟಾಣಿ ಕಾಳನ್ನು ಹಾಕ್ಕೋಬೋದು. ಹಾಕಿ ಕರಿಬೇವು, ಕೊತ್ತಂಬರಿ ಒಗ್ಗರಣೆಗೆ ಹಾಕಿ, ಸಾಸಿವೆ ಜೀರಿಗೆ ಹಾಕಿ, ಸ್ವಲ್ಪ ಇಂಗನ್ನು ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಬೇಕು. ಒಗ್ಗರಣೆನ ಚೆನ್ನಾಗಿ ಬೆಂದ ಮೇಲೆ ಅದಕ್ಕೆ ಒಂಚೂರು ಹುಳಿ, ಒಂಚೂರು ಮನೆಯಲ್ಲೇ ಮಾಡಿರುವಂಥ ಅರಿಶಿನ ಪುಡಿ, ಸಾಂಬಾರು ಪುಡಿ, ಬೇಕಾದರೆ ನೀವು MTR sambar ಪುಡಿನ ಒಂಚೂರು ಹಾಕಬೋದು, 1 ಟೀ ಸ್ಪೂನಷ್ಟು. ಅದು ಕೂಡ ತುಂಬ ಚೆನ್ನಾಗಾಗತ್ತೆ. ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪನ್ನು ಹಾಕಿದರೆ ಬೇಯುವಾಗ ಬೇಗ ಬೆಂದ್ಕೊಳ್ತೈತಿ, ಇಲ್ಲಾಂದರೆ ಗಡ ಬೇಯೋದಿಲ್ಲ. ಹಾಗಾಗಿ ಒಂಚೂರು ಉಪ್ಪನ್ನು ಹಾಕಿ ಈಗ ನಾನು ಬಾಯಿ ಮುಚ್ಚಿಟ್ಟೆ. ಇದು ಚೆನ್ನಾಗಿ ಬೆಂದ ಮೇಲೆ ಅರಿಶಿನ ಹೇಳಿದ್ನಲ್ಲ, ಉಪ್ಪು, ಹುಳಿ, ಖಾರ. ನೀವು ಹಸಿ ಮೆಣಸಿನ್ಕಾಯಿ ಬೇಕಾದರೂ ಹಾಕೋಬೋದು, ಖಾರ ಪುಡಿ ಬದಲಿ ಹಸಿ ಮೆಣಸಿನ್ಕಾಯಿ ಬೇಕಾದರೆ ಹಾಕೋಬೋದು. ನಾನು ಖಾರ ಪುಡಿ ಹಾಕಿದ್ದೆ. ನೋಡಿಕೊಂಡು ಮಾಡ್ಕೋಬೇಕಿತ್ತು, ನಿಮಗೆ ಎಷ್ಟು ಬೇಕಾಗ್ತತಿ ಆ ಥರ ನೋಡಿಕೊಂಡು ನೀರನ್ನು ಹಾಕೋಬೇಕಾಕತಿ. ಆಮೇಲೆ ನಮ್ಗೆ ಎಷ್ಟು ತೆಳ್ಳಗೆ ಬೇಕು, ಎಷ್ಟು ಗಟ್ಟಿಗೆ ಬೇಕು ಅದನ್ನು ನೋಡಿಕೊಂಡು ನಾವು ಮಾಡ್ಕೋಬೇಕು. ಉಪ್ಪು ಹುಳಿ ಮುಂದೆ ಸ್ವಲ್ಪ ಬೆಲ್ಲ ಹಾಕಿದರೆ ತುಂಬ ಟೇಸ್ಟ್ ಆಗ್ತತಿ. ನೀವು ಪುಟಾಣಿ ಹಿಟ್ಟನ್ನು ಕಲಸಿ ಬಿಡ್ಬೋದು ಅಥವಾ ಜೋಳದ ಹಿಟ್ಟನ್ನು ಆಗಲಿ ಕಲಸಿ ಬಿಡ್ಬೋದು, ಚೆನ್ನಾಗಾಗ್ತತಿ. ಒಂಥರ ಈ ಕಡೆ ತೆಳು ಸಾರಿನ ಥರನೂ ಅಲ್ಲ, ಈ ರೀತಿ ಒಂದು ಕಡೆ ಮಂದಗನೂ ಅಲ್ಲ, ಒಂಥರ ಮೀಡಿಯಮ್ ಆಗಿದ್ರೇ ಸಾಂಬಾರು ತುಂಬ ಚೆನ್ನಾಗಾಗ್ತತಿ. ಈ ರೀತಿ ಸಾಂಬಾರನ್ನ ನೀವು ಕೂಡ ಈ ದೋಸೆ ಮಾಡಿದಾಗ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ.
ಓಕೆ ನೋಡ್ರಿ, ಈಗ ನಾನು ಅಷ್ಟೆಲ್ಲ ಕೆಲಸ ಆದಮೇಲೆ ಸಾಂಬಾರು ಚಟ್ನಿ ರೆಡಿ ಮಾಡಿಟ್ಟು, ಹಿಟ್ಟು ರೆಡಿ ಮಾಡಿಟ್ಟು, ಸ್ನಾನ ಮಾಡಿಕೊಂಡು ಬಂದು ಇವಾಗ ಶುಕ್ರವಾರದ ಪೂಜೆನ ಮಾಡಿದ್ದೀನಿ. ನೀವಿಲ್ಲಿ ನೋಡ್ಬೋದು, ಶುಕ್ರವಾರದ ಪೂಜೆ ಆಗಿದೆ. ಹಾಗೆ ಪೂಜೆ ಹೇಗಾಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಹಾಗೆ ಸಾಂಬಾರು ರೆಸಿಪಿ ಹೇಗಾಗಿದೆ ಅಂತ ನೀವು ಕೂಡ ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ಹೇಳಿ. ಇವಾಗ ದೋಸೆ ಮಾಡಿ ಎಲ್ರಿಗೂ ಬಿಸಿ ಬಿಸಿ ದೋಸೆ ಹಾಕಿಕೊಟ್ಟು ನಾನು ಕೂಡ ದೋಸೆನ ತಿನ್ನೋಣ ಅಂತ ಹೇಳಿ ಇವಾಗ ದೋಸೆನ ಹಾಕ್ತಾ ಇದ್ದೀನಿ. ಇದು ನನ್ನ ಕಬ್ಬಿಣದ ಹಂಚು. ತುಂಬ ಚೆನ್ನಾಗಿ ಬನ್ ದೋಸೆ ಬರ್ತವೆ. ಹಾಗೆ ಆದಷ್ಟು ಚಮಚಗಳನ್ನೆಲ್ಲ ಈ ಡಬ್ಬಗಳಲ್ಲಿ ನಾವು ಜಾಸ್ತಿ ಪ್ಲಾಸ್ಟಿಕ್ಕಿಂದು ಚಮಚಗಳನ್ನು ಬಳಸ್ತೀವಲ್ಲ, ಅವನ್ನೆಲ್ಲ ಬಿಟ್ಟು ಸ್ಟೀಲ್ ಚಮಚಗಳು ಅಥವಾ ಕಟ್ಟಿಗೆ ಚಮಚಗಳು ಅಥವಾ ಈಗ ಇನ್ನೊಂದು ಥರ ಸ್ಪೂನ್ ಬಂದಿದ್ದಾವೆ. ಅವು ಎಂಥವು ಅಂದರೆ ಏನು ಹೇಳ್ತಾರೆ ಅವಕ್ಕೆ, ಹಿತ್ತಾಳಿವಿರ್ಬೋದು ಬಹುಶಃ. ನಾನು ನೋಡಿರೋ ಪ್ರಕಾರ ಹಿತ್ತಾಳಿವು ಅಂತ ಅನ್ನಿಸ್ತೈತಿ. ಹೌದು ಅಲ್ಲೋ ಅಷ್ಟು ಸರಿ ಗೊತ್ತಿಲ್ಲ. ಚೆನ್ನಾಗಿದ್ದಾವೆ ಆ ಸ್ಪೂನು. ನೋಡೋಣ, ನನಗೆ ಎಲ್ಲಾದರೂ ಕಂಡ್ರೆ ತೊಗೊಂಬರ್ತೀನಿ. ನಾನೀಗ ಯೂಟ್ಯೂಬಲ್ಲಿ ನೋಡಿದಾಗಿಂದ ತೊಗೋಬೇಕು ಅಂತ ಅನ್ನಿಸ್ತೈತಿ. ಆದಷ್ಟು ಪ್ಲಾಸ್ಟಿಕ್ ಚಮಚಗಳನ್ನೆಲ್ಲ ತೆಗಿಬೇಕು ಅನ್ನೋದು ಒಂದು. ನೋಡಿ, ಸಾಂಬಾರು ಮತ್ತು ಚಟ್ನಿ ರೆಡಿ ಆಗೈತಿ. ಈಗ ಬನ್ ದೋಸೆ ಹಾಕಿ ಕೊಡ್ತಾ ಇದ್ದೀನಿ. ಬನ್ ದೋಸೆ ಅಂದರೆ ಒಂದು ಚಮಚ ಹಿಟ್ಟನ್ನು ಹಾಕಿ ಅದನ್ನ ಅಗಲ ಮಾಡಲಿಲ್ಲಂಗೆ ಹಂಗೆ ಬಿಟ್ಟರೆ ಅದು ಬನ್ ದೋಸೆನೇ ಆಗ್ತೈತಿ. ಆದ್ರೆ ನಾವು ನಮಗೆ ಅಷ್ಟು ದಪ್ಪ ಇದ್ರೆ ತಿನ್ನೋಕ್ಕಾಗಲ್ಲ, ಹಾಗಾಗಿ ಒಂದು ಸ್ವಲ್ಪ ಸ್ಪ್ರೆಡ್ ಮಾಡ್ತೀನಿ ನಾನು ಯಾವಾಗಲೂ. ನೋಡ್ರಿ, ಇಷ್ಟೇ ಬಿಟ್ಟರೆ ಅದು ಬನ್ ದೋಸೆ. ನಾವು ಒಂಚೂರು ಈ ರೀತಿ ಸ್ವಲ್ಪ ನಾನು ಸ್ಪ್ರೆಡ್ ಮಾಡ್ತೀನಿ ಯಾವಾಗಲೂ. ಸ್ವಲ್ಪ ಒಂಚೂರು ದಪ್ಪ ಇದ್ದರೆ ಸಾಕು, ತುಂಬ ಮಗುಚಿ ಹಾಕೋಕ್ಕೂ ಚೆನ್ನಾಗಾಗ್ತತಿ. ಹಾಗೆ ಇದ್ರ ಮೇಲೆ ಸ್ವಲ್ಪ ಬೆಣ್ಣೆ ಹಾಕೊಂಡು ತಿಂದ್ರೂ ತುಂಬಾ ಚೆನ್ನಾಗಾಗ್ತತಿ. ಹಾಗೆ ಇವತ್ತು ಶುಕ್ರವಾರ ಆಗಿದ್ದರಿಂದ ನಾವು ನಮ್ಮ ತೋಟದಲ್ಲಿ ಚೌಡೇಶ್ವರಿ ದೇವಿ ಇದೆ. ಅಂದರೆ ನಮ್ಮ ಹೊಲದಲ್ಲಿಲ್ಲ, ನಮ್ಮ ಹೊಲದ ಪಕ್ಕದಲ್ಲಿ ಐತಿ. ಆ ಚೌಡೇಶ್ವರಿಗೆ ನಾನು ಪ್ರತಿ ವರ್ಷ ಹೋಗಿ ಹಣ್ಣು ಕಾಯಿ ಮಾಡ್ಕೊಂಡು ಬರ್ತಿದ್ದೆ. ಈ ವರ್ಷ ಶ್ರಾವಣ ಮಾಸದಲ್ಲಿ ನನಗೆ ಹೋಗೋದಕ್ಕಾಗಲಿಲ್ಲ. ಹಾಗಾಗಿ ಈಗ ಹೆಂಗೂ ಕಾರ್ತಿಕ್ ಮಾಸ ಇತ್ತಲ್ಲ, ಕಾರ್ತಿಕ ರೆಡಿ ಮಾಡಿಕೊಂಡು ತೊಗೊಂಡು ಹಣ್ಣು ಕಾಯಿ ತೊಗೊಂಡು ಮತ್ತು ಪೂಜೆ ಅದು ಎಲ್ಲ ಆಗಿತ್ತಲ್ಲ, ಶುಕ್ರವಾರ ಇತ್ತು. ಹಾಗಾಗಿ ನಾನು ಕೂಡ ತೋಟ ಕಡೆ ಹೋಗಿಲ್ಲ, ತುಂಬ ದಿನ ಆಯಿತು ಅಂತ ಹೇಳಿ ಹಣ್ಣು ಕಾಯಿ ಎಲ್ಲ ತೊಗೊಂಡು ಕಾರ್ತಿಕ ಎಲ್ಲ ತೊಗೊಂಡು ತೋಟದ ಕಡೆಗೆ ಹೋಗ್ತಾ ಇದ್ದೀನಿ. ಹೋಗಿ ಚೌಡೇಶ್ವರಿಗೆ ಕಾರ್ತಿಕ ಹಚ್ಚಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಹಾಗೆ ಸ್ವಲ್ಪ ತೋಟನೆಲ್ಲ ಅಡ್ಡಾಡ್ಕೊಂಡು ಬರೋಣ ಅಂತ ತೋಟದ ಕಡೆಗೆ ಬಂದ್ವಿ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಆ ಮರದ ಆ ಪಕ್ಕದಲ್ಲಿರುವಂಥ ಹೊಲ ಅದು ನಮ್ಮದು. ಹಾಗೆ ನಮ್ಮ ತೋಟ ಚೌಡೇಶ್ವರಿ ದೇವಿ ನೀವು ನೋಡ್ಬೋದು. ನಾವು ಪೂಜೆ ಮಾಡಿ ಕುಂತಿದ್ವಿ. ಒಬ್ಬರು ಅಕ್ಕ ಬಂದರು, ಅವರು ಅಮ್ಮ ಬಂದರು ಒಬ್ಬರು, ಅವರು ಕೂಡ ಹಣ್ಣು ಕಾಯಿ ಮಾಡಿಕೊಂಡು ಹೋದರು ಅವ್ರ ಪಾಡಿಗೆ ಅವರು. ಹಾಗೆ ನಾವು ನಮ್ಮ ಇನ್ನೊಂದು ತೋಟದ ಕಡೆಗೆ ನಾವಿಲ್ಲಿ ಬಂದ್ವಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಅಷ್ಟು ನಮ್ಮ ತೋಟ. ಓಕೆ, ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ.